ತಹಸೀಲ್ದಾರ್ ಅವರನ್ನ ಅವ್ರ ಜೊತೆ ಸಮಾಲೋಚನೆ ಮಾಡಿ ಆಶ್ವಾಸನೆಯನ್ನು ಕೊಡೋದಲ್ಲ, ಪ್ರಾಮಾಣಿಕವಾಗಿ ಬಗೆಹರಿಸ್ತಕ್ಕಂಥದ್ದು ಅವ್ರ ಮುಖ ನೋಡಿದ್ರೆ ಗೊತ್ತಾಗುತ್ತೆ.
ಹತ್ತು ದಿನಗಳ ಕಾಲ ಅಹೋರಾತ್ರಿ ಧರಣಿ ನಡೆಸಿದ ದಲಿತ ಕುಟುಂಬಗಳು ಜಿಲ್ಲಾಧಿಕಾರಿ ಭರವಸೆ ಆದೇಶದಂತೆ ಧರಣಿ ಹಿಂಪಡೆದಿದ್ದಾರೆ.
Face is the index of mind ಅಂತ ಹೇಳ್ತಾರೆ.
ಹೌದು, ಇದು ಚಳ್ಳಕೆರೆ ತಾಲೂಕಿನ ದೊಡ್ಡಬೀರನಹಳ್ಳಿ ಗ್ರಾಮದಲ್ಲಿ ಕೆಲವು ದಿನಗಳ ಹಿಂದೆ ಸುವರ್ಣೀಯರಿಂದ ದೌರ್ಜನ್ಯ ಹಾಗೂ ಸಾಮಾಜಿಕ ಬಹಿಷ್ಕಾರಕ್ಕೆ ಒಳಗಾದ ಅವಮಾನಿತ ಸಂತ್ರಸ್ತರಿಗೆ ನ್ಯಾಯ ಕೊಡಿಸುವಂತೆ ಹತ್ತು ದಿನಗಳ ಕಾಲ ತಾಲೂಕು ಕಚೇರಿ ಮುಂಭಾಗದಲ್ಲಿ ಅನಿರ್ದಿಷ್ಟ ಧರಣಿ ನಡೆಸುತ್ತಿದ್ದೆವು ಎಂದು ದಲಿತ ಮುಖಂಡರು ಜಿಲ್ಲಾಧಿಕಾರಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ.
ಅವ್ರ ಮುಖದ ಮೇಲೆ ಒಳ್ಳೆ ಕಳೆ ಇದೆ. ಇಲ್ಲಿ ಎಲ್ಲರಿಗೂ ಸಂತ್ರಸ್ತರ ಒಂದು ಬೇಡಿಕೆಗಳು ಈಡೇರಿಸಿದ್ರೆ ದಯಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳು ಇನ್ನೂ ಇಲ್ಲ ಪಾಪ, ನಾನು ನಿನ್ನೆ ಹೋಗಿ ಭೇಟಿಯಾದಾಗ ಪಾಪ ಅವ್ರಿಗೆ ಮನಸ್ಸಿಗೆ ಬಂತದಾಗ್ಲೇ ಇಲ್ಲ ಬಗೆಹರಿಸೋಣ, ಆಗಸ್ಟ್ ಹದಿನೈದು ಬಂತು ಅಂತ. ದಯಮಾಡಿ ಅವರಿಗೆ ರಾಜಗಿರಿ ಅವರ ಸಂಘಟನೆ ದಲಿತ ಸಂಘರ್ಷ ಸಮಿತಿಯಿಂದ ಸಂತ್ರಸ್ತರ ಪರವಾಗಿ, ಇಲ್ಲಿರುವಂತ ಸಾರ್ವಜನಿಕರ ಪರವಾಗಿ ಹಾರ್ದಿಕವಾದಂತ ವಂದನೆಗಳನ್ನ, ಅಭಿನಂದನೆಗಳನ್ನ ನಾನು ವಿಶೇಷವಾಗಿ ಸಲ್ಲಿಸ್ತಾ ಇದ್ದೀನಿ ಬಂಧುಗಳೇ.
ಜಿಲ್ಲಾಧಿಕಾರಿ ಟಿ ವೆಂಕಟೇಶ್ ಮನವಿ ಸ್ವೀಕರಿಸಿ ಮಾತನಾಡಿ, ಹತ್ತು ದಿನಗಳ ಕಾಲ ಅಹೋರಾತ್ರಿ ಧರಣಿ ಮಾಡಿರುವುದು ಬೆಳಕಿಗೆ ಬಂದಿದೆ. ಈ ಹಿನ್ನೆಲೆ ಸಂತ್ರಸ್ತರ ಮಹಿಳೆಯರಿಗೆ ನಿವೇಶನ ಮಂಜೂರಾಗಿ ಭೂಮಿ ವಿತರಣೆ ಸೇರಿದಂತೆ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಕೊಳವೆ ಬಾವಿಗಳನ್ನು ಕೊರೆಸಿಕೊಡುವುದು, ಐವತ್ಮೂರರಿಂದ ಐವತ್ತೇಳರ ಸಂತ್ರಸ್ತ ಸಾಗುವಳಿದಾರರಿಗೆ ಸಾಗುವಳಿ ಚೀಟಿ ಕೊಡುವುದು, ನಮ್ಮ ವ್ಯಾಪ್ತಿಗೆ ಬರುವ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿಕೊಡುತ್ತೇವೆ, ಕೂಡಲೇ ಧರಣಿ ಹಿಂಪಡೆಯುವಂತೆ ಪ್ರತಿಭಟನಾಕಾರರಿಗೆ ಮನವೊಲಿಸಿದ್ದಾರೆ.
ಅದೇ ರೀತಿ ನಮ್ಮ ತಾಲೂಕು ದಂಡಾಧಿಕಾರಿಗಳು ರ್ಯಾನ್ ಪಾಷರ್ ಅವರು ಸಮೇತ ಅವ್ರ ಜೊತೆಯಲ್ಲಿ ಬಂದು ಅವರು ಸಮೇತ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಮತ್ತೆ ರಾಜಗಿರಿ ಅವ್ರ ಜೊತೆಯಲ್ಲಿನೂ ಅವ್ರು ಹೇಳಿದಂತ ಎಲ್ಲ ಬೇಡಿಕೆಗಳ ಬಗ್ಗೆ ಬಹಳ ಒಳ್ಳೆ ಸಂತೋಷವಾಗಿ ಪರಿಶೀಲನೆ ಮಾಡಿದ್ದಾರೆ.
ಅಲ್ಲದೆ ಆಗಸ್ಟ್ ಹದಿನೈದರ ಹರ್ಘರ್ ತಿರಂಗಕ್ಕೆ ತಾವೆಲ್ಲರೂ ಭಾಗಿಯಾಗಬೇಕು ಎಂದು ತಿಳಿಸಿದ್ದಾರೆ.
ಅವ್ರಿಗೂ ಸಮೇತ ನಾವು ಆರ್ಥಿಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಅವ್ರ ಜೊತೆ ಬಂದಿರೋ ಎಲ್ಲ ಸಿಬ್ಬಂದಿ, ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿರ್ಬೋದು, ಬಿ ಆಗಿರ್ಬೋದು, ಕಂದಾಯ ಇಲಾಖೆ ಅಧಿಕಾರಿಗಳು, ಸಾರ್ವಜನಿಕ ಬಂಧುಗಳು, ಹತ್ತು ದಿನಗಳವರೆಗೆ ನಮ್ಗೆ ಏನ್ ಸಹಕಾರ ಕೊಟ್ಟಿದ್ರಿ.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ರೆಹನ್ ಪಾಷಾ, ತಾಲೂಕು ಆಡಳಿತ ಅಧಿಕಾರಿ, ನಗರಸಭೆ, ಪೊಲೀಸ್ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಕೃಷಿ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನಾವ್ ಇಲ್ಲೇ ಅಡಿಗೆ ಮಾಡ್ಕೊಂಡು ಊಟ ಮಾಡಿದ್ರು. ಮತ್ತೆ ವಿಶೇಷವಾಗಿ ಅಡಿಗೆ ಮಾಡಿಕೊಟ್ಟಂತ ಹೆಣ್ಮಕ್ಳು ಪಾತ್ರೆ ಎಲ್ಲ ಅಲ್ಲೇ ಇದಾವು ಪಾಪ. ಅವ್ರೆಲ್ಲೇ ಏನ್ ಮಲಗಿದಾರೆ, ನೀವು ಶಾಂತಿಯಿಂದ ಹತ್ತು ದಿನಗಳ ಕಾಲ ನೀವು ಮನೆ ಬಿಟ್ಟು ಬಂದು ದೇವ್ರು ನಿಮ್ಗೂ ಒಳ್ಳೇದ್ ಮಾಡ್ಲಿ. ಮತ್ತೆ ನಿಮ್ಮೆಲ್ಲರ ಪರವಾಗಿ ವಿಶೇಷವಾಗಿ ಸ್ವಾಮಿ ಹೆಣ್ಮಕ್ಳ ಪರವಾಗಿ, ಶಿವನಿಗಿಂತ ಪಾರ್ವತಿ ಪರವಾಗಿ ಇನ್ನೊಂದ್ಸರಿ ನಿಮಗೆ ವಿಶೇಷವಾಗಿ ಧನ್ಯವಾದಗಳನ್ನು ಹೇಳಿ ಮಾತನ್ನು ಮುಕ್ತಾಯ ಮಾಡ್ತೀನಿ. ಎಲ್ಲ ಹೋರಾಟಗಾರರಿಗೂ ಅಭಿನಂದನೆಗಳು.
ಗೊತ್ತಿದೆ. ಸೊ ಹಂಗಾಗಿ ಆ, ಇವತ್ತು ಏನು ಆ, ಸಂತ್ರಸ್ತ ಬೇಡಿಕೆಗಳು ಕೊಟ್ಟಿದ್ವಿ, ಸುಮಾರು ಇದಾವೆ. ಈಗ ಸೈಟ್ಲೆಸ್ ಇರೋರಿಗೆ ಸೈಟ್ ಕೊಡಬೇಕು, ಭೂ ಮಂಜೂರಾತಿ ಮಾಡಿ ಕೊಡೋದಿದೆ, ಮತ್ತೆ ಹಕ್ಕುಪತ್ರ ಕೊಡೋದಿದೆ, ಸಂತ್ರಸ್ತರು ಮತ್ತೆ ಅವರ ಅವಲಂಬಿತ ಕುಟುಂಬಗಳಿಗೆ ಆರ್ಥಿಕ ನೆರವನ್ನು ಕೊಡಿಸೋದಿರ್ಬೋದು. ಏನೋ ಆಕ್ಟ್ ಅಲ್ಲಿ ಸಾಕಷ್ಟು ಪ್ರಾವಿಷನ್ಸ್ ಇದಾವೆ, ಅದು ಯಾವುದನ್ನು ಮಾಡಿಲ್ಲ ಸುಮಾರು ಒಂಬತ್ತು ಹತ್ತು ವರ್ಷದಿಂದ. ಸೊ ಅದು ಈಗಲಾದ್ರೂ ಅಂತ್ಯ ಆಗ್ಲಿ ಅಂತ ಏನು ಹೋರಾಟ ಮಾಡ್ತಿದ್ದೀರಿ ಕಳೆದ ಹತ್ತು ತಿಂಗಳಿಂದ. ಆ, ಖಂಡಿತವಾಗ್ಲೂ ಕೂಡ ನನ್ನ ಹಂತದಲ್ಲಿ ಆ, ಏನು ಆ, ಸಾಧ್ಯ ಇದೆ ಮಾಡ್ಲಿಕ್ಕೆ, ಅಂದ್ರೆ ಏನೆಲ್ಲ ನನಗೆ ಮಾಡ್ಲಿಕ್ಕೆ ನನ್ನ ವ್ಯಾಪ್ತಿನಲ್ಲಿ ಬರ್ತದೆ, ಖಂಡಿತ ನಾನು ಬಹಳ ತುರ್ತಾಗಿ ಮಂಡ್ಯದಿಂದನೇ ಸರ್ವೆ ಮಾಡಕ್ ಕೂಡ ಹೇಳಿದ್ದೀನಿ. ಫ್ಯಾಮಿಲಿ ಸರ್ವೆ ಮಾಡಿ ಲ್ಯಾಂಡ್ ರಿಸರ್ವ್ ಮಾಡಕ್ ಕೂಡ ಮಾಡ್ಕೊಡೋಣ. ಮತ್ತೆ ಏನು ಸೈಟ್ಲೆಸ್ ಅವ್ರಿಗೆ ಹಕ್ಕುಪತ್ರಗಳನ್ನ ಎಕ್ಸ್ಟೆಂಡ್ ಮಾಡೋದಿದೆ ಅದಾಗಿರ್ಬೋದು, ಅಥವಾ ಬೇರೆ ಸವಲತ್ತುಗಳು ಕೊಡೋದಿದೆ. ಮತ್ತೆ ನಿಮ್ಮ ಅಡ್ಮಿಷನ್ಸ್ ಇತ್ಯಾದಿ ಹೇಳಿದ್ರು, ಅದು ಎ ಸಿ ಅಧ್ಯಕ್ಷತೆಯಲ್ಲಿ ಸಮಿತಿ ಇದೆ. ಈಗ ನಾನು ಎ ಸಿಗೆ ಡೈರೆಕ್ಷನ್ ಕೊಟ್ಟು ಅದನ್ನ ಮಾಡಕ್ ಹೇಳಿದ್ದೀನಿ. ಮತ್ತೆ ಗಂಗಾ ಕಲ್ಯಾಣ ಇತ್ಯಾದಿ ಏನ್ ಫೆಸಿಲಿಟೀಸ್ ಇದೆ ಅದು ಮಾಡಕ್ಕೆ ನಮ್ಮಂತಲಾಗದೆ ಇಮಿಡಿಯೇಟ್ ಆಗಿ ಎಕ್ಸ್ಟೆಂಡ್ ಮಾಡ್ಕೊಡ್ತೀನಿ. ಖಂಡಿತ ಅದ್ರ ಬಗ್ಗೆ ಏನು ಅನುಮಾನ ಬೇಕಾಗಿಲ್ಲ ನಿಮ್ಗೆ. ನನ್ನ ಗಮನಕ್ಕೆ ಈಗಾಗಲೇ ಹಿಂದೆನೂ ತಂದಿದ್ರು ಮಾನ್ಯ ರಾಜಗಿರಿ ಅವರು.
ನಾನು ಈ ಕಚೇರಿನಲ್ಲಿ ಕೂಡ ಒಂದು ಸಭೆ ಮಾಡಿದಾಗ ನಾನು ಗಮನಕ್ಕೆ ತಂದಿದ್ರು. ನಾನು ಆಕ್ಚುಲಿ ಸಭೆ ಮಾಡ್ಲಿಕ್ಕೆ ಅವತ್ತೇನೆ ಒಂದು ಪ್ರೊಸೀಡಿಂಗ್ಸ್ ಮಾಡಿದ್ದೀವಿ. ಅದು ಏನಾಯ್ತು ಅಂದ್ರೆ ಟ್ರಾನ್ಸಿಟ್ ಪೀರಿಯಡ್ ಅಲ್ಲಿ ಡಿ ಎಸ್ ಡಬ್ಲ್ಯೂ ಟ್ರಾನ್ಸ್ಫರ್, ಅವ್ರು ಇದ್ದವ್ರು ಟ್ರಾನ್ಸ್ಫರ್ ಆಯ್ತು, ಬೇರೆಯವ್ರು ಬಂದು ಅವರು ಸ್ವಲ್ಪ ಅಡ್ಜಸ್ಟ್ ಆಗಲಿ ಅನ್ನೋ ಕಾರಣಕ್ಕೆ ನಾನೇ ಡಿಲೇ ಮಾಡಿದ್ದೆ. ಮತ್ತು ಈಗ ಹೊಸಬ್ರು ಬಂದಿದ್ದಾರೆ, ಅವ್ರಿಗೆ ಕೂಡ ಆದೇಶ ಮಾಡಿ ನಾನು ಇಮಿಡಿಯೇಟ್ ಮಾಡಕ್ಕೆ ಹೇಳ್ತೀನಿ. ಇವತ್ತು ನೀವೇನ್ ಬೇಡಿಕೆ ಕೊಟ್ಟಿದ್ದೀರಿ ಅದರಲ್ಲಿ ನನ್ನ ಹಂತದಲ್ಲಿ ಆಗಂತದ್ದು ನಾನು ಇಮಿಡಿಯೇಟ್ ಮಾಡ್ಕೊಡ್ತೀನಿ. ಸರ್ಕಾರದ ಹಂತದಲ್ಲಿ ಆಗೋದನ್ನು ಕೂಡ ನಾನು ರೆಕಮೆಂಡ್ ಮಾಡಿ ಸರ್ಕಾರಕ್ಕೆ ಕಳಿಸ್ತೀನಿ. ಅದಕ್ಕೆ ನಿಮ್ಮ ಹೋರಾಟ ಮಾಡೋದಿದೆ. ಮತ್ತೆ ತಾಲೂಕು ಆಡಳಿತ ಹಂತದಲ್ಲಿ ಆಗುವಂಥದ್ದು ಕೂಡ ನಾನು ಆಲ್ರೆಡಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ ಅವರಿಗೆ. ಸೊ ಅದು ಅವರೂ ಕೂಡ ಅದನ್ನ ನೆಕ್ಸ್ಟ್ ವೀಕ್ ಅಲ್ಲಿ ಫುಲ್ಫಿಲ್ ಮಾಡ್ತಾರೆ. ನ್ಯಾಯಬೆಲೆ ಅಂಗಡಿ ಕೂಡ ಹೇಳಿದ್ದಾರೆ. ನ್ಯಾಯಬೆಲೆ ಅಂಗಡಿ ಕೂಡ ನಾನು ಫೆಬ್ರವರಿಗೆ ಮಾತಾಡಿ ಏನ್ ನಿಮ್ಗೆ ವ್ಯವಸ್ಥೆ ಮಾಡ್ಕೊಡ್ಬೇಕು ಅದನ್ನ ಮಾಡ್ಕೊಡ್ತೀನಿ ಅಂತ ಈ ಮೂಲಕ ಹೇಳ್ತಾ, ಏನು ಕಳೆದ ಹತ್ತು ದಿವಸದಿಂದ ಸ್ಟ್ರೈಕ್ ಮಾಡ್ತಾ ಇದ್ದೀರಿ, ಸೊ ಎಲ್ಲ ಮುಗಿಸಿ ಇಂಡಿಪೆಂಡೆನ್ಸ್ ಡೇಗೆ ನಮ್ಮ ಜೊತೆ ಎಲ್ಲರೂ ತಾಲೂಕು ಆಡಳಿತ ಜೊತೆ ಜಾಯಿನ್ ಆಗಿ ಆ, ಸಂಭ್ರಮದಿಂದ ನೀವು ಇಂಡಿಪೆಂಡೆನ್ಸ್ ಡೇ ಆಚರಣೆ ಮಾಡಿ. ನಿಮ್ದು ಏನ್ ಬೇಡಿಕೆಗಳಿದಾವೆ ಹಂತ ಹಂತವಾಗಿ ನಾವು ಪರಿಶೀಲನೆ ಮಾಡಿ ರಿಸಾಲ್ವ್ ಮಾಡಿ ಕೊಡ್ತೀವಿ. Thank you.
ಹೇಳಿದ್ದೀನಿ ನಾನು ನಿಮ್ಗೆ. ನೀವು ಇಮಿಡಿಯೇಟ್ ಹೆಚ್ಚು ಮಾಡಿ. ಆಯ್ತಪ್ಪ, ನಾನು ಹೇಳಿದ ಎಷ್ಟು ಫ್ಯಾಮಿಲಿ ಇದೆ, ಎಷ್ಟು ಫ್ಯಾಮಿಲಿ ಸೈಟ್ಲೆಸ್ ಇದ್ದಾರೆ, you can recommend for N number of ಇದು.
sir
ನನ್ಗೇನಂತೆ ಅದು?
ಸರ್, ನೂರ ಇಪ್ಪತ್ತು ಫ್ಯಾಮಿಲಿ, ಒಂದೊಂದು ಮನೆ ಒಳಗಡೆ ನಾಲ್ಕು ಫ್ಯಾಮಿಲಿ.
ಆಯ್ತು, ಈಗ ನಾನು ಹೇಳೋದು ಎಷ್ಟು ಅಲ್ಲಿ ನಿಮಗೆ ಬೇಕಾಗಿದೆ, ಎಷ್ಟು ಡಿಮ್ಯಾಂಡ್ ಇದೆ. So twenty sites per acre ಅನ್ನೋ ಥರ ಕ್ಯಾಲ್ಕುಲೇಷನ್ಸ್ ಮಾಡಿ, ಜೊತೆಗೆ ಅಲ್ಲಿ ನಮಗೆ ಇನ್ ಫ್ಯೂಚರ್ ಏನೋ ಡೆವಲಪ್ ಆದ್ರೆ ಮೂಲಭೂತ ಸೌಕರ್ಯಕ್ಕೆ ಒಂದು ಎರಡು ಎಕರೆ ಎಕ್ಸ್ಟ್ರಾ ಅದನ್ನ ನೀವು ರೆಕಮೆಂಡ್ ಮಾಡಿ ಕಳಿಸಿ.
ಹೌದು ಹೌದು, ಮೂಲಭೂತ
ಅದು ಪ್ರಪೋಸ್ ಮಾಡಿದ್ರೆ ರಿಸರ್ವ್ ಮಾಡಿ ಕೊಡ್ತೀನಿ.
ಸರ್.
ಅದೇನು ಅದು ನಮ್ಮ ಲಿಮಿಟ್ ಅಲ್ಲೇ ಇರ್ತದೆ.
ಈ ಈ ಈ ತಿಂಗಳಿಗೆ ಹನ್ನೆರಡು ವರ್ಷ ಆಗಿದೆ ಸರ್. ನಾನು ಒಂದು ನಿವೇಶನ ಕೊಡೋಕ್ಕಾಗಲ್ಲ ತಾಲೂಕು ಆಡಳಿತದಿಂದ. ನಾನು ನಿಮ್ಮ ಮೇಲೆ ಆರೋಪ ಮಾಡ್ತೀನಿ ಅಂತ ಭಾವಿಸ್ಬೇಡಿ.
ಆಯ್ತು, ಹತ್ತು ಹತ್ತು ಜನ ಡಿ ಸಿಗಳು ಬಿಟ್ಬಿಟ್ಟು ನಾನು ಹಿಡ್ಕೊಂತೀಯ ನೀನು. ಆಯ್ತು ಆಯ್ತು,
ಈಗ ನೀವು ಮಾಡ್ತೀರಾ ಅಂತ ಇಟ್ಕೊಂಡಿದ್ದೀವಿ ನಿಮ್ಗೆ.
ಎಲ್ಲಿ?
ನೀವು ಜಾರ್ಖಂಡ್ ಹೋದ್ರೆ ಇನ್ನೇನ್ ಮಾಡಕ್ಕಾಗಲ್ಲ, ಮುಂದುವರಿಸ್ತೀವಿ.
ಏ ನೋ ನೋ, ಜಾರ್ಕೊಳ್ಳೋ ಪ್ರಶ್ನೆ ಇಲ್ಲ. ನನ್ನ ಲಿಮಿಟ್ ನಾನು ಹೇಳಿದ್ದೀನಿ, ನೀವು ಸೈಟ್ ಮಾಡಿ ಬಿಡಿ, ನನ್ನ ಲಿಮಿಟ್ ಅಲ್ಲಿ ಏನ್ ಮಾಡೋಕ್ಕಾಗುತ್ತೆ ಮಾಡೇ ಮಾಡಿ. ಕರೆಕ್ಟ್ ಗ್ಯಾರಂಟಿ. ಸರ್ಕಾರದ ಅಂತಲ್ಲ ಆಗೋದಕ್ಕೆ ನಾವು ಮಾಡಿ ಶಿಫಾರಸ್ ಮಾಡಿ ಕಳಿಸ್ತೀವಿ, ನೀವು ಹೋರಾಟ ಮಾಡಿ ತಗೊಳ್ಳಿ.
ಶಿಫಾರಸ್.
ಹಲೋ, ಯಾಕೆ ಸುಮ್ಮನೆ ಇಲ್ಲಿ ನಮ್ಮ ಮೀಡಿಯಾದವ್ರಿಗೆ ತೊಂದರೆ ಕೊಡ್ತೀರಿ?